ಪಂಚಾಯತಿ ವ್ಯಾಪ್ತಿಯಲ್ಲಿ
ಏಯ್ ಮೇಡಮ್ ಅವ್ರು ಬರ್ತಾರೆ. ರೇಷ್ಮೆ ಇಲಾಖೆ ಇಂಪಾರ್ಟೆಂಟು ಕೇಳ್ರಿ.
ಕೆಂಕೆರೆ ಪಂಚಾಯತಿ ವ್ಯಾಪ್ತಿಯಲ್ಲಿ ಬಹಳಷ್ಟು ಜನ ರೇಷ್ಮೆ ಬೆಳೆಗಾರರಿದ್ದೀರಾ.
ದುಡ್ಡಿರೋದು ಅದರಲ್ಲೇ ಈಗ.
ಕೇಳ್ತಲ್ಲ ಮೇಡಮ್, ರೇಡಿಯೋ ಅದು ಕೇಳ್ತಲ್ಲ ನೋಡಿ, ಆನ್ ಮಾಡಿ ಕೇಳಿ. ಹಾಂ, ಹೇಳಿ ಹೇಳಿ ಮೇಡಮ್. ಹಾಂ, ಕೇಳಿ ಈಗ ಆಗಲ್ಲ.
ಈ ಒಂದು ವ್ಯಾಪ್ತಿಯಲ್ಲಿ ಬಹಳಷ್ಟು ಜನ ರೇಷ್ಮೆ ಬೆಳೆಗಾರರಿದ್ದೀರಾ. ಹಾಗಾಗಿ ನಾನು ರೇಷ್ಮೆ ಬಗ್ಗೆ ಬಹಳ ಹೇಳೋ ಅವಶ್ಯಕತೆ ಇಲ್ಲ ಅನ್ಸುತ್ತೆ, ಯೋಜನೆಗಳ ಬಗ್ಗೆ. ಏಕೆ ಅಂತಂದ್ರೆ ಈ ಯೋಜನೆಗಳ ಬಗ್ಗೆ ಪ್ರತಿಯೊಬ್ಬರು ಸಹ ಸೌಲಭ್ಯಗಳು ಪಡ್ಕೊಳ್ತಾ ಇದ್ದೀರಾ, ಅನುದಾನ ಬರ್ತಿದ್ದ ಹಾಗೇನೆ. ಹೌದಾ?
ಹ್ಞೂ, ಪಡ್ಕೊಂಡಿದ್ದೀವಿ ಮೇಡಮ್, ಬರೋ ಅಂತ ಮಾಡ್ಕೊಂಡಿದ್ದೀವಿ.
ಪಡ್ಕೊಂಡಿದ್ದೀರಾ? ಎಲ್ಲ ಯೋಜನೆಗಳದ್ದು ಫಲಾನುಭವಿಗಳೇ ಮುಟ್ತಾ ಇದೆ. ಆದ್ರೆ ಈ ಒಂದು ಸಂದರ್ಭದಲ್ಲಿ ಈ ಸಂದರ್ಭನ ಉಪಯೋಗಿಸ್ಕೊಂಡು ಒಂದು ಮುಖ್ಯವಾದ ವಿಚಾರನ ನಿಮ್ಮೆಲ್ಲರ ಗಮನಕ್ಕೆ ತರಲಿಕ್ಕೆ ಇಷ್ಟಪಡ್ತೀನಿ.
ಯಾಕೆ ಬರ್ತಾ ಇಲ್ಲ?
ಕೇಳ್ತಾ ಇದೆ, ಕೇಳ್ತಾ ಇದೆ.
ಕೇಳ್ತಾ ಕೇಳಿ ಮೇಡಮ್.
ನೋಡಿ, ನಮ್ಮ ರೇಷ್ಮೆ ಬೆಳೆಗೆ ಬೇರೆ ಯಾವುದೇ ಕೀಟನಾಶಕಗಳನ್ನ ಸಿಂಪರಣೆ ಮಾಡಿದ್ರೆ ಬೆಳೆಗೆ ತೊಂದರೆ ಆಗುತ್ತೆ. ಈಗ ಉದಾಹರಣೆಗೆ ಪಕ್ಕದಲ್ಲಿ ಶುಂಠಿ, ಮೆಣಸಿನಕಾಯಿ, ಟೊಮೆಟೊ ಇಂಥವಕ್ಕೇನಾದ್ರೂ ಸ್ಪ್ರೇ ಮಾಡಿದ್ರೆ ಈ ರೇಷ್ಮೆ ಬೆಳೆಗೂ ಸಹ 1-1.5 ಕಿಲೋಮೀಟರ್ ದೂರ ಇದ್ರೂ ಸಹ ಇದಕ್ಕೆ ತೊಂದರೆ ಆಗುತ್ತೆ. ಮತ್ತೆ ಇನ್ನೊಂದು ವಿಚಾರ ಅಂತಂದ್ರೆ, ನಮ್ಮ ರೇಷ್ಮೆ ಬೆಳೆಗಾರರಿಗೆ ನಮ್ಮ ಇಲಾಖೆಯಿಂದ ಯಾವ ಕೀಟನಾಶಕಗಳನ್ನ ಸಿಂಪರಣೆ ಮಾಡ್ಲಿಕ್ಕೆ ಶಿಫಾರಸ್ ಮಾಡಿರ್ತಾರೆ ಅದನ್ನ ಮಾತ್ರ ಸಿಂಪರಣೆ ಮಾಡ್ಬೇಕು. ಅದನ್ನ ಹೊರತುಪಡಿಸಿ ಆ ಅಂಗಡಿಗಳಲ್ಲಿ ಇಂಥ ಕಾಯಿಲೆ ಇದೆ ಅಂತ ಹೇಳಿ, ಇಂಥ ಹುಳ ಇದೆ ಅಂತ ಹೇಳಿ ಹೋಗಿ ಹೇಳೋದು, ಅವ್ರು ಯಾವುದೋ ಒಂದು ಔಷಧಿ ಕೊಡ್ತಾರೆ. ಉದಾಹರಣೆಗೆ ಅಟ್ಯಾಕು ನಮ್ಮ ಇಲಾಖೆಯಿಂದ ಅದನ್ನ ಶಿಫಾರಸ್ ಮಾಡಿಲ್ಲ. ಅದನ್ನ ಸಿಂಪರಣೆ ಮಾಡಿದಾಗ ಏನಾಗುತ್ತೆ, ನಿಮ್ಗೆ ಹುಳ ಸಾಯುತ್ತೆ, ಯಾವುದು ಎಲೆ ಸುರುಳಿ ಕೀಟ ಏನಿದೆ ಅದು ಸಾಯುತ್ತೆ. ಆದ್ರೆ ಆ ಒಂದು ಎಲೆನಲ್ಲಿ ಈ ಒಂದು ಕೀಟನಾಶಕ ಉಳ್ಕೊಂಡು ಮತ್ತೆ ನಮ್ಮ ರೇಷ್ಮೆ ಹುಳ ತಿಂದಾಗ ಅದು ರೇಷ್ಮೆ ಹುಳ ಕೊನೆ ಹಂತಗಳಲ್ಲಿ ಸಾಯುತ್ತೆ. ಅದಕ್ಕೆ ಎಷ್ಟು ವಿಷ ಸೇರಿರುತ್ತೆ ಅದಕ್ಕೆ ಅನುಗುಣವಾಗಿ ಅದು ಸಾಯ್ತಾ ಹೋಗುತ್ತೆ. 5ನೇ ಹಂತದಲ್ಲೇ ಸಾಯ್ಬೋದು, ಅಥವಾ ಗೂಡು ಕಟ್ಟ ಹಂತದಲ್ಲಿ ಗೂಡು ಕಟ್ಟದಲ್ಲೇ ಚಂದ್ರಿಕೆ ಮೇಲೆ ನಿಲ್ಲಬಹುದು. ಇಂತಹ ಒಂದು ನಿದರ್ಶನಗಳು ಬಹಳ ಬರ್ತಾ ಇದೆ. ಅದಕ್ಕೋಸ್ಕರ ನಾನು ತಮ್ಮೆಲ್ಲರಲ್ಲಿ ಮನವಿ ಮಾಡ್ಕೊಳ್ಳೋದು ಅಂತಂದ್ರೆ, ನಾನೀಗಾಗ್ಲೇ ನಮ್ಮ ಒಂದು ಗುಂಪು ಮಾಡಿದೀವಿ ರೇಷ್ಮೆ ಬೆಳೆಗಾರರದು. ಆ ರೇಷ್ಮೆ ಬೆಳೆಗಾರರ ಗುಂಪಲ್ಲಿ ಮಾಹಿತಿ ಹಾಕ್ತಾ ಇರ್ತಾನೆ. ಹಾಗೆ ಒಂದು ಪೋಸ್ಟನ್ನು ಹಾಕಿದೀನಿ, ಯಾವ್ಯಾವ ಕಾಯಿಲೆಗೆ ಯಾವ ಔಷಧಿಗಳನ್ನ ಸಿಂಪರಣೆ ಮಾಡ್ಬೇಕು ಅಂತ. ದಯಮಾಡಿ ಅಂತ ಔಷಧಿಗಳನ್ನ ಮಾತ್ರ ಸಿಂಪರಣೆ ಮಾಡಿ. ಮತ್ತೆ ಮುಂದುವರೆದು ಹೇಳ್ಬೇಕು ಅಂತಂದ್ರೆ, ಬೇರೆ ಯಾವುದೇ ಬೆಳೆಗೆ ಹೋಲಿಕೆ ಮಾಡಿದ್ರು ಸಹ, ಅಂದ್ರೆ ರೈತ ಆದವರು ಪ್ರತಿಯೊಬ್ಬ ರೈತನೂ 2-3 ಬೆಳೆನ ಇಟ್ಕೋಬೇಕು, ಒಂದೇ ಬೆಳೆ ಮೇಲೆ ಅವಲಂಬನೆ ಮಾಡಬಾರ್ದು. ಯಾಕೆ ಅಂತಂದ್ರೆ ಈ ಒಂದು ಬೆಲೆ ವೈಪರೀತ್ಯ ಇರ್ಬೋದು ಅಥವಾ ಬೆಳೆಯ ಯಶಸ್ವಿ ಇರ್ಬೋದು, ಅದರಿಂದಾಗಿ ಆರ್ಥಿಕ ಪರಿಸ್ಥಿತಿಗಳಲ್ಲಿ ವ್ಯತ್ಯಾಸ ಆಗುತ್ತೆ. ಆದ್ರೆ ಈ ರೇಷ್ಮೆ ಬೆಳೆನಲ್ಲಿ ವರ್ಷಕ್ಕೆ 5 ಬೆಳೆ ಬೆಳಿಬೋದು, 2 ಪ್ಲಾಟ್ ಮಾಡ್ಕೊಂಡ್ರೆ 10 ಬೆಳೆ ಮಾಡ್ಬೋದು. ಈ ರೇಷ್ಮೆ ಬೆಳೆ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿರೋಂತಹ ಮಕ್ಕಳು ಸಹ ರೇಷ್ಮೆ ಕಲಿತಾರೆ. ರೇಷ್ಮೆ ಕಲಿತಾಗ ಮುಂದಿನ ದಿನಗಳಲ್ಲಿ ಅವರಿಗೆ ಯಾವುದೇ ಒಂದು ನೌಕರಿನೂ ಬೇಕಿರೋದಿಲ್ಲ. ಯಾಕೆಂತಂದ್ರೆ ಈ ನೌಕರಿಗಿಂತ ಹೆಚ್ಚಾಗಿ ಇಲ್ಲಿ ಆದಾಯ ಬರ್ತದೆ. ನಮ್ಗೀಗ ಏನ್ ಸಂಬಳ ಬರ್ತಾ ಇದೆ ಅದಕ್ಕಿಂತ ಹೆಚ್ಚಿನದಾಗಿ ನೀವು ರೇಷ್ಮೆ ಬೆಳೆಗಾರರು ದುಡಿತಾ ಇದ್ದೀರಾ, ಹೌದಾ?
ಹೌದಾ ಮೇಡಮ್?
ದುಡಿತಾ ಇದ್ದೀರಾ. ಈಗ ಒಂದು ಹೈಬ್ರಿಡ್ ಬೆಳೆ ಬೆಳೀತಾರೆ ಅಂತಂದ್ರೆ ಅವರು ಒಂದು BE ಪದವೀಧರರಿಗೆ ಸಮ. ಅದೇ ಬಿತ್ತನೆ ಬೆಳೆ ಬೆಳೀತಿದ್ದಾರೆ ಅಂತಂದ್ರೆ ಒಂದು ಡಾಕ್ಟ್ರಿಗೆ ಸಮ. ನಾವು ಹೋಗಿ ಏನ್ ಕಾಲೇಜುಗಳಲ್ಲಿ ಡಿಗ್ರಿ ತಗೋತೀವಿ ಅದ್ರಿಗೆ ಸಮ ಇದು ರೇಷ್ಮೆ ಅನ್ನೋದು. ಏಕೆ ಅಂತಂದ್ರೆ ವರ್ಷದಲ್ಲಿ 10 ಸಲ ಆದಾಯ ನೋಡೋ ಅಂತಹ ಬೆಳೆ ಯಾವುದೂ ಇಲ್ಲ. ಇದು ತುಂಬಾ ಉತ್ತಮವಾದ ಬೆಳೆ. ಒಂದು ಸತಿ ನಾಟಿ ಮಾಡಿದ್ರೆ ಸುಮಾರು 15ರಿಂದ 20 ವರ್ಷದ ತನಕ ಅದೇ ಗಿಡದಲ್ಲೇ ಸೊಪ್ಪು ತಕೊಂಡು ನಾವು ಬೆಳೆ ಮಾಡ್ತಿರ್ಬೋದು. ಮನೇಲಿರೋ 3 ವರ್ಷದಿಂದ ಹಿಡಿದು ವಯಸ್ಸಾದವರು ಸಹ ಈ ಒಂದು ಕೆಲಸಗಳಲ್ಲಿ ಭಾಗಿಯಾಗ್ಬೋದು. ಹಿಂದಿನ ಒಂದು ಪದ್ಧತಿಗಳಿಗೂ ಈಗಿನ ಪದ್ಧತಿಗಳಿಗೂ ಬಹಳಷ್ಟು ಬೆಳವಣಿಗೆಗಳಾಗಿದೆ. ಒಂದು 100 ಮಟ್ಟ ಹುಳು ಸಾಕಾಣಿಕೆ ಮಾಡ್ಲಿಕ್ಕೆ ಒಬ್ಬರಾದ್ರೆ ಸಾಕು, ಕೊನೆ ಹಂತದಲ್ಲಿ ಇನ್ನೊಬ್ರಿಗೆ ಸಹಾಯ ತಗೊಂಡ್ರೆ ಸಾಕು. ಆದ್ರೆ ಈ ಊರಿನಲ್ಲಿರೋಂತಹ ಕುಟುಂಬಗಳಿಗೆ ಹೋಲಿಕೆ ಮಾಡಿದ್ರೆ ಈಗ ರೇಷ್ಮೆ ಬೆಳೆ ಮಾಡ್ತಾ ಇರೋ ಸಂಖ್ಯೆ ಕಡಿಮೆ ಇದೆ. ಇನ್ನು ಉಳಿದವರು ಸಹ ರೇಷ್ಮೆ ಬೆಳೆನ ಮಾಡಿ ನಿಮ್ಮ ಮಕ್ಕಳಿಗೆ ಆದಾಯ ಇದೆ ಅಂತ ಹೇಳಿ ತೋರಿಸಿದ್ರೆ ನಗರಗಳಿಗೆ ವಲಸೆ ಹೋಗೋದನ್ನ ತಪ್ಪಿಸ್ಲಿಕ್ಕೆ ತುಂಬಾ ಉತ್ತಮವಾದ ಬೆಳೆ. ನೋಡಿ, ನಗರಗಳಿಗೆ ವಲಸೆ ಹೋಗೋದ್ರಿಂದ ಏನಾಗ್ತಿದೆ ಅಂತಂದ್ರೆ ಬರೀ ಒಂದು 10-15 ಸಾವಿರ ಸಂಬಳಕ್ಕೋಸ್ಕರ ನಗರಗಳಿಗೆ ಹೋಗ್ತಾರೆ,
ಯಾರು ಮಾತಾಡ್ಬೇಡಿ, ಅವ್ರ ಮೇಡಮ್ ಅವ್ರು ಮಾತಾಡ್ತಾ ಇದಾರೆ, ಅದು ಗಂಭೀರವಾಗಿ ಕೇಳಿ. ADC officer ಅವರು.
ಜಮೀನುಗಳು ಪಾಳ್ ಬೀಳ್ತಾ ಇದೆ. ಮತ್ತೆ ನಾವೊಂದು ಯಾವುದೋ ಒಂದು ಬೆಳೆಗಳು ಮಾಡ್ತಿದೀವಿ, ಅದ್ರಲ್ಲಿ ಆದಾಯ ತೋರಿಸದೇ ಇದ್ದಾಗ ಮಕ್ಕಳಿಗೂ ಈ ಒಂದು ಕೃಷಿ ಬೇಡಪ್ಪ ಅಂತ ಹೇಳಿ ಹೊರಗಡೆ ಹೋಗ್ತಾ ಇದ್ದಾರೆ. ಆ ರೀತಿ ಮಾಡೋದಕ್ಕಿಂತ ಇಲ್ಲಿ ಆದಾಯ ಇರೋದನ್ನ ತೋರಿಸಿ. ಏಕೆಂತಂದ್ರೆ ಉದಾಹರಣೆಗೆ ಹೇಳ್ಬೇಕು ಅಂತಂದ್ರೆ ಈಗ ಒಂದು ಸಾಫ್ಟ್ವೇರ್ ಇಂಜಿನಿಯರು ಅವರು ಹಗಲು ರಾತ್ರಿ ಕೆಲಸ ಮಾಡ್ಬೇಕಾಗತ್ತೆ. ಅವರಿಗೆ ಇವತ್ತು ಕೆಲಸ ಮಾಡ್ತಿದ್ದಾರೆ ಅಂತಂದ್ರೆ ಮುಂದಿನ ವಾರ ಪ್ರಮೋಷನ್ ಕೊಡ್ತೀವಿ ಅಂತ ಹೇಳಿರ್ತಾರೆ, ನಾಳೆ ದಿವಸ ನಿಮ್ಮನ್ನ ಕೆಲಸದಿಂದ ತೆಗ್ದಿದೀವಿ ಅಂತ ಹೇಳ್ತಾರೆ. ಆ ಸಾಫ್ಟ್ವೇರ್ ಇಂಜಿನಿಯರ್ಗಳು ಅವರ ಒಂದು ಸೇವಿಂಗ್ಸ್ನೆಲ್ಲ ತಕೊಂಡು ಈಗ ಜಮೀನ್ ತಗೊಳ್ತಾ ಇದ್ದಾರೆ. ನಿಮ್ ಗಮನಕ್ಕೆ ಬಂದಿರ್ಬೋದು ಈಗಾಗ್ಲೇ ಎಷ್ಟೋ ಜನ ಸಾಫ್ಟ್ವೇರ್ ಇಂಜಿನಿಯರ್ಗಳು ರೇಷ್ಮೆಗೆ ಬರ್ತಿದ್ದಾರೆ, ಕೃಷಿಗೆ ಬರ್ತಿದ್ದಾರೆ, ಹೈನುಗಾರಿಕೆಗೆ ಬರ್ತಾ ಇದ್ದಾರೆ. ಅಂತ ಒಂದು ಸಂದರ್ಭದಲ್ಲಿ ನಾವು ಕೃಷಿ ಇರೋಂಥವ್ರು ನಾವು ನಮ್ಮ ಮಕ್ಕಳನ್ನ ನಗರಕ್ಕೆ ಹೋಗ್ದಲೇ ಇಲ್ಲೇ ಇರಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ಬೇಕು ಅಂತಂದ್ರೆ ನಾವು ಪೋಷಕರು ಇದರಲ್ಲಿ ಆದಾಯ ತೋರಿಸ್ಬೇಕು. ನಮ್ಮ ಒಂದು ಕೃಷಿನ ಆರಂಭ ಅಂತ ಕರಿತೀವಿ, ನಿಮ್ಗೆಲ್ಲ ಗೊತ್ತು. ಏಕೆಂತಂದ್ರೆ ಅಂತ್ಯ ಇಲ್ಲದೆ ಇರೋಂಥದ್ದು ಆರಂಭ, ಹೌದಾ? ಇದು ಯಾವತ್ತಿಗೂ ಸಹ ದುಡಿಲಿಕ್ಕೆ ಅವಕಾಶಗಳಿದೆ. ನಮ್ಗೆ ಯಾವುದೇ ಒಂದು ವೇಳೆಯಲ್ಲೂ ಆದಾಯ ಬಂದಾಗ ನಾವೇನ್ ಯೋಚನೆ ಮಾಡ್ತೀವಿ, ಟೌನಲ್ಲಿ ಒಂದು ಸೈಟ್ ತಗೊಳ್ಳೋಣ, ಬಂಗಾರ ತಗೊಳ್ಳೋಣ ಅಂತ ಯೋಚನೆ ಮಾಡ್ತೀವಿ. ಆದ್ರೆ ಆ ಜಮೀನಲ್ಲಿ ಏನ್ ಆದಾಯ ತಗೊಂಡಿದೀವಿ ಅದಕ್ಕೆ ಸರಿಯಾಗಿ ನಾವು ಕೊಟ್ಟಿಗೆ ಗೊಬ್ಬರಗಳನ್ನ ಪೂರೈಕೆ ಮಾಡ್ಬೇಕು. ಇತ್ತೀಚಿನ ದಿನಗಳಲ್ಲಿ ಸಾವಯವ ಇಂಗಾಲ ಅನ್ನೋದು ಬಹಳ ಕಮ್ಮಿ ಆಗ್ತಾ ಇದೆ. ಈ ಸಾವಯವ ಇಂಗಾಲ ಅನ್ನೋದು ಕಡಿಮೆ ಆದ್ರೆ ಯಾವುದೇ ಒಂದು ಭೂಮಿಯಲ್ಲೂ ಸಹ ಬೆಳೆಗಳು ಬರೋದಿಲ್ಲ. ಅದು ಯಾವ ಬೆಳೆ ಆದ್ರೂ ಆಗಿರ್ಬೋದು, ರೇಷ್ಮೆ ಆದ್ರೂ ಆಗಿರ್ಬೋದು, ಯಾವುದೇ ಒಂದು ಆಹಾರ ಉತ್ಪಾದನೆಗಳಾಗ್ಲಿ ಬರೋದಿಲ್ಲ. ಅದರಿಂದಾಗಿ ನಾವು ಈಗ ಯಾರೋ ಒಬ್ರು ರೈತರು ಹೇಳ್ತಾ ಇದ್ರು, ನಾವು ಆರ್ಗ್ಯಾನಿಕ್ ಕಡೆಗೆ ಹೋಗ್ತಾ ಇದೀವಿ ಅಂತ ಅಂದ್ಬಿಟ್ಟು. ಅದನ್ನ ಕೇಳಿ ನನಗೆ ಸಂತೋಷ ಆಯ್ತು. ಇದಿನ್ನು ಮುಂದುವರಿಲಿ ಚೆನ್ನಾಗಿ. ಯಾವಾಗ ಸಾವಯವ ಇಂಗಾಲ ಇರ್ತದೆ ಭೂಮಿನಲ್ಲಿ, ಆಗ ಬೆಳೆ ಬಹಳ ವರ್ಷ ನಮ್ಗೆ ಬರ್ಲಿಕ್ಕೆ ಅನುಕೂಲ ಆಗುತ್ತೆ, ಸುಸ್ಥಿರವಾಗಿರುತ್ತೆ ಬೆಳೆ. ಉದಾಹರಣೆಗೆ ಹೇಳ್ಬೇಕು ಅಂತಂದ್ರೆ ನಿಮ್ಗೆಲ್ಲ ಬೇಜಾರಿಲ್ಲ ಅಂದ್ರೆ ಮುಂದುವರಿಸ್ತೀನಿ.
ಮಾತಾಡಿ ಮೇಡಮ್.
ಸದ್ಗುರು ಅಂತ ಹೇಳಿ ಕೇಳಿರ್ಬೋದು ನೀವು, ಇಶಾ ಫೌಂಡೇಶನ್ ಅವರು 3 ವರ್ಷಗಳ ಹಿಂದೆ ಈ ಮಣ್ಣಿನ ಅಭಿಯಾನ ಅಂತ ಹೇಳಿ ಮಾಡಿದ್ರು. ಮಣ್ಣು ಅಭಿಯಾನ ಅಂತ ಏನು ಅಂತಂದ್ರೆ, ಈ ಸಾವಯವ ಇಂಗಾಲ ಅನ್ನೋದು ಭೂಮಿಯಲ್ಲಿ ಕಡಿಮೆ ಆಗ್ತಾ ಇದೆ ಅಂತ ಹೇಳಿ ಮನದಟ್ಟು ಮಾಡ್ಕೊಡಕ್ಕೋಸ್ಕರ ಅವ್ರಿಗೆ 68 ವರ್ಷ ವಯಸ್ಸು, ಅವರು ಏಕಾಂಗಿಯಾಗಿ ಟೂ ವೀಲರಲ್ಲಿ 28 ದೇಶಗಳನ್ನ ಬರೀ 100 ದಿನಗಳ ಕಾಲದಲ್ಲಿ ಸುತ್ತಿ ಎಲ್ಲರಿಗೂ ಮನದಟ್ಟು ಮಾಡ್ಕೊಟ್ರು. ಬರೀ ನಮ್ಮಲ್ಲಿ ಅಂತ ಅಲ್ಲ, ಜಗತ್ತಿನಾದ್ಯಂತ ಮಣ್ಣಿನ ಕಡೆ ಗಮನ ಕಡಿಮೆ ಆಗ್ತಾ ಇದೆ, ಸಾವಯವ ಇಂಗಾಲ ಕಮ್ಮಿ ಆಗ್ತಾ ಇದೆ. ಅದನ್ನ ಮನದಟ್ಟು ಮಾಡಿ ಕೊಡಕ್ಕೆ ಹೋಗಿದ್ರು. ಈ ಸಾವಯವ ಇಂಗಾಲ ಅನ್ನೋದು 1% ಇರ್ಬೇಕು, ಆದ್ರೆ 0.5 ಇಲ್ಲ, 0.5ಕ್ಕಿಂತ ತುಂಬಾ ಕಮ್ಮಿ ಆಗ್ತಾ ಇದೆ. 0.3 ಇದೆ, 0.1 ಸಹ ಇದೆ. ಈಗ ಉದಾಹರಣೆಗೆ ಹೇಳ್ಬೇಕು ಅಂತಂದ್ರೆ, ನಮ್ಮಲ್ಲಿ ಹನಿ ನೀರಾವರಿಗೆ ನಾವು ಮಣ್ಣಿನ ಪರೀಕ್ಷೆದು ಮತ್ತೆ ನೀರಿನ ಪರೀಕ್ಷೆದು ಫಲಿತಾಂಶ ಕೊಡಿ ಅಂತ ಹೇಳ್ತೀವಿ. ಪರೀಕ್ಷೆ ಮಾಡಿಸ್ಕೊಂಡು ಬಂದು ಕೊಡ್ತಾರೆ, ಆದ್ರೆ ಆ ಫಲಿತಾಂಶ ಏನ್ ಹೇಳಿದೆ ಅಂತ ನಾವ್ ಯಾರು ತೆಗೆದು ನೋಡ್ತಿಲ್ಲ, ಹೌದಾ? ಅದ್ರಲ್ಲಿ ಹಾಕಿರ್ತಾರೆ ಸಾವಯವ ಇಂಗಾಲ ಎಷ್ಟಿದೆ ಅಂತ. ಅದನ್ನ ಗಮನಿಸ್ಕೊಂಡು ನಾವು ಅದರಂತೆ ಮುಂದುವರೆದ್ರೆ, ಅದೇನು ಹೇಳಿರ್ತಾರೆ ಸೂಚನೆಗಳು, ಅದನ್ನ ಪಾಲಿಸಿದ್ರೆ ನಮ್ಮ ಭೂಮಿಯನ್ನ ಫಲವತ್ತಾಗಿ ಇಟ್ಕೊಳ್ಬಹುದು. ಅದರಿಂದಾಗಿ ಸಾವಯವ ಇಂಗಾಲದ ಕಡೆ ಗಮನ ಕೊಡಿ. ಮತ್ತೆ ಹೈನುಗಾರಿಕೆ ನಮ್ಮಲ್ಲಿ ಸ್ವಲ್ಪ ಕಡಿಮೆ ಆಗ್ತಾ ಇದೆ. ಏಕೆ ಅಂತಂದ್ರೆ ಮನೇಲಿ ಜನ ಇಲ್ಲ, ಒಂಟಿ ಕುಟುಂಬ ಅಂತ. ಈ ಹೈನುಗಾರಿಕೆ ಇಲ್ಲದೆ ಇರೋಂಥ ಸಂದರ್ಭದಲ್ಲಿ ನಾನು ರೇಷ್ಮೆ ಇಲಾಖೆಯಿಂದ ಬಂದಿರೋದ್ರಿಂದ ಹೇಳ್ತಿರೋದು ಅಂತಂದ್ರೆ, ಈ ಹುಳು ಹಾಸಿಗೆ ತ್ಯಾಜ್ಯನ ಸುಡ್ತಾ ಇದೀವಿ, ಹೌದಾ? ಈ ತ್ಯಾಜ್ಯನ ಸುಡೋ ಅಂಥದ್ದು ಹೋಗ್ಬೇಕು. ಏಕೆಂತಂದ್ರೆ ಒಂದು 100 ಮೊಟ್ಟೆ ಹುಳು ಸಾಕಾಣಿಕೆ ಮಾಡಿದಾಗ ನಾವು 3500 ಕೆಜಿಯಷ್ಟು ಸೊಪ್ಪನ್ನ ಕಾಂಡ ಸಮೇತ ತಗೊಂಡಿರ್ತೀವಿ ಭೂಮಿಯಿಂದ. ಅಂದ್ರೆ ಒಂದು ವರ್ಷದಲ್ಲಿ 1 ಎಕರೆನಲ್ಲಿ ಸರಾಸರಿ 200 ಮೊಟ್ಟೆ ಸಾಕಾಣಿಕೆ ಮಾಡಿದ್ರು ಸಹ ಅದರಲ್ಲಿ 35,000 ಕೆಜಿ ಸೊಪ್ಪು ಕಾಂಡ ಸಮೇತ ತಗೊಂಡಿರ್ತೀವಿ. ಇಷ್ಟೊಂದು ಪ್ರಮಾಣದಲ್ಲಿ ನಾವು ಜೈವಿಕ ಸಂಪತ್ತನ್ನ ಭೂಮಿಯಿಂದ ತಗೊಂಡಾಗ ಅದೇ ಪ್ರಮಾಣದಲ್ಲಿ ಹಿಂದೆ ಕೊಡಬೇಕು. ಆದ್ರೆ ನಮ್ಮಲ್ಲಿ ಹೈನುಗಾರಿಕೆ ಇಲ್ಲ ಅಂತಂದಾಗ ಈ ಹಾಸಿಗೆ ತ್ಯಾಜ್ಯ ಏನಿದೆ ಅದನ್ನ ಕಾಂಪೋಸ್ಟ್ ಗುಂಡಿಯಲ್ಲಿ ಹಾಕಿ, ಆ ಸಗಣಿ ರಾಡಿ ಹಾಕಿ ಮಣ್ಣು ಮುಚ್ಚಿ ಅದನ್ನ 3ರಿಂದ 6 ತಿಂಗಳ ಕಾಲ ಅದನ್ನ ಕಾಂಪೋಸ್ಟ್ ಗೊಬ್ಬರವಾಗಿ ಪರಿವರ್ತನೆ ಮಾಡಿ ನಾವು ಮತ್ತೆ ನಮ್ಮ ಒಂದು ರೇಷ್ಮೆಗೆ ಬೆಳೆಸ್ಕೊಂಡಿದ್ದೇ ಆದಲ್ಲಿ 20 ಟನ್ನಷ್ಟು ನಮ್ಗೆ ಗೊಬ್ಬರ ಸಿಗ್ತದೆ. ಅದರಿಂದ ಉಚಿತವಾಗಿ ಸಿಗುತ್ತೆ. ಬರೀ ನಮ್ದೇನಲ್ಲಿ ಬಂಡವಾಳ ಅಲ್ಲಿ ಪಿಟ್ಟು ಹೊಡ್ಸಿ ಅದನ್ನ ತುಂಬಿರ್ತೀವಿ ಅಷ್ಟೇನೆ. ಅದರಿಂದಾಗಿ ದಯವಿಟ್ಟು ಯಾರು ಈ ತ್ಯಾಜ್ಯವನ್ನು ಸುಡಬೇಡಿ. ಬಹಳ ಒಂದು ಫಲವತ್ತತೆ ಇರೋಂತಹ ತ್ಯಾಜ್ಯ ಅದುವೇ ಸಹ. ಹಿಕ್ಕೆನಲ್ಲಿ ನಿಮಗೆ ಗೊತ್ತಿದೆ ಪೋಷಕಾಂಶಗಳಿದೆ, ಮತ್ತೆ ನಾವೇನ್ ಕಡ್ಡಿ ಕಟ್ ಮಾಡಿದೀವಿ ಆ ಕಡ್ಡಿಲೂ ಸಹ ಪೋಷಕಾಂಶಗಳಿದೆ. ಯಾಕೆ ಅಂತಂದ್ರೆ ಈಗ ನರ್ಸರಿ ಮಾಡ್ತೀವಿ, ನರ್ಸರಿ ಮಾಡ್ಬೇಕಾದಾಗ 3 ಕಣ್ಣಿನ ಕಡ್ಡಿನ ನಾವು ಭೂಮಿಗೆ ಹಾಕಿದಾಗ 8 ದಿವಸಕ್ಕೆ ಚಿಗುರೊಡೆಯುತ್ತೆ, ಹೌದಾ? ಬೇರ್ ಬಿಡಕ್ ಮುಂಚೆ ಚಿಗುರೊಡೆದಿರುತ್ತೆ ಅಂತಂದ್ರೆ ಅದ್ರಲ್ಲಿ ಎಷ್ಟು ಸಾರ ಇರುತ್ತೆ ಆ 3 ಕಣ್ಣಿನ ಕಡ್ಡಿಲಿ. ಅಂಥದ್ದು ನೀರು ಗೊಬ್ಬರ ಹಾಕಿ ಬೆಳೆದಿರೋ ಅಂತಹ ಒಂದು ಕಾಂಡನ ನಾವು ಸುಡೋಕ್ಕಿಂತ ಗೊಬ್ಬರವಾಗಿ ಪರಿವರ್ತನೆ ಮಾಡಿದ್ರೆ ನಮ್ಗೆ ಉಚಿತವಾಗಿ ಸಿಗುತ್ತೆ. ಇದರಿಂದಾಗಿ ರೈತ ಕಡಿಮೆ ಬಂಡವಾಳದಲ್ಲಿ ಹೆಚ್ಚಿನ ಆದಾಯ ತೆಗೆದಕ್ಕೆ ಇದು ಒಂದು ಸಹ ಅನುಕೂಲ ಅಂತ ಹೇಳಿ ಹೇಳ್ತೀನಿ.
ಮೇಡಮ್, ಈಗ ರೈತರುಗಳು ಕೆಲವರು ಹೇಳ್ತಾ ಇದ್ದಾರೆ, ಈ ರೇಷ್ಮೆ ಇಲಾಖೆಯಿಂದ ಸಲಕರಣೆಗಳು ಬರ್ತಾ ಇದೆಯಲ್ಲ, ಬ್ರಷ್ ಕಟರು ಮತ್ತೆ ಔಷಧಿ ಸ್ಪ್ರೇಗಳು ಮತ್ತೆ ಮೆಡಿಸಿನ್ಗಳು ಇದೆಲ್ಲ ಬರ್ತಾ ಇದೆಯಲ್ಲ, ಗಮನ ಇಲ್ಲಿ ನಮ್ಮ ಊರಿಗೆ ಸಪ್ಲೈ ಆಗ್ತಿಲ್ಲ ಅಂತ ಒಂದು. ಎರಡನೇದು, ನಿಮ್ಮಲ್ಲಿ ಡಿಪಾರ್ಟ್ಮೆಂಟ್ ಇರೋಂಥ ಸಲಕರಣೆಗಳು ಲಭ್ಯತೆ ಈ ವಾಟ್ಸಪ್ ಗ್ರೂಪ್ ಅಲ್ಲಿ ನಾವು ಇದೀವಿ. ಅದರಲ್ಲಿ ಒಂದು ನಮ್ಮೂರು ಒಂದು ಏಳೆಂಟು ಜನ ಇರ್ಬೋದು ಅದರಲ್ಲಿ. ರೇಷ್ಮೆ ಇಲಾಖೆಯಲ್ಲಿ ನಮ್ಮೂರಲ್ಲೂ 400ರಿಂದ 300ರಿಂದ 400 ಜನ ರೇಷ್ಮೆ ಬೆಳೆಗಾರರಿದ್ದಾರೆ. ಎಲ್ಲರೂ ಒಂದು ಗ್ರೂಪ್ ಅಲ್ಲಿ ಸೇರಿಸಿ ಏನೇನು ಯಾರು ಈ ಫಲಾನುಭವಿಗೆ, ಈಗ ಫಾರ್ ಎಕ್ಸಾಂಪಲ್ ಇವರಿಗೆ, ಇವರ ಹೆಸರು ಪ್ರಸನ್ನ ಅಂತ, ಇವರಿಗೆ ನಾನು ಈ ವರ್ಷ ಇದನ್ನ ಕೊಟ್ಟಿದ್ದೀನಿ, ಇನ್ನೊಬ್ರು ಏನೇನು ಡಿಪಾರ್ಟ್ಮೆಂಟ್ ಕೂಡ ಆ ಚಾರ್ಟ್ ಅನ್ನ ರೈತರುಗಳಿಗೆ ನೀವು ಡಿಸ್ಪ್ಲೇ ಮಾಡೋದ್ರಿಂದವ ನಮ್ಮ ರೈತರುಗಳಲ್ಲಿ ಒಂದು ಇದು ಮೂಡುತ್ತೆ. ಇಲ್ಲಿ ಏನಾಗ್ತಿದೆ ಅಂತಂದ್ರೆ, ಮೇಡಮ್ ಅವ್ರ ಜೊತೆ ಯಾರು ಚೆನ್ನಾಗಿದ್ದಾರೆ ಅವ್ರಿಗೆ ಮಾತ್ರ ಕೊಡ್ತಾ ಇದಾರೆ, ಇವರು ಅಡ್ಜಸ್ಟ್ಮೆಂಟ್ ಮಾಡ್ಕೊಂತ ಇದಾರೆ ಅಂದ್ರೆ ಕೆಲವು ರೈತರುಗಳ ಕಂಪ್ಲೇಂಟ್ ಇದು. ಇದು ನೀವು ಡಿಜಿಟಲ್ ಆಗಿ ನೀವು ಏನೇ ಮಾಡಿದ್ರು ನೀವು ಈ ರೈತನಿಗೆ ಇದು ಕೊಟ್ಟಿದ್ದೀನಿ ಅಂತ ನೀವು ಸರಿಯಾದ ರೀತಿ ಡಿಸ್ಪ್ಲೇ ಮಾಡಿದ್ರೆ ಅವರು ರೈತರುಗಳಿಗೂ ಸಮಾಧಾನ ಆಗ್ತಾರೆ, ಇಲ್ಲ ಕಣಪ್ಪ ಈ ಸತಿ ಅವ್ರಿಗೆ ಕೊಟ್ಟಿದ್ದೀನಿ, ಈ ಸತಿ ನೆಕ್ಸ್ಟ್ ನಮಗೆ ಬರುತ್ತೆ ಅನ್ನೋದು ಒಂದು ಕಾನ್ಸೆಪ್ಟ್ ಬರುತ್ತೆ.
ಈಗ ಈ ಇಲಾಖೆಯ ಉಪಕರಣಗಳು ಮತ್ತೆ ಔಷಧಿಗಳ ಬಗ್ಗೆ ಹೇಳಬೇಕು ಅಂತಂದ್ರೆ, ಹಿಂದಿನ ವರ್ಷದಿಂದ ಯಾವುದೇ ಉಪಕರಣಗಳಿಗೂ ಸೌಲಭ್ಯ ಕೊಡ್ಲಿಕ್ಕೆ ಇಲಾಖೆಯಿಂದ ಟೆಂಡರ್ ಆಗಿಲ್ಲ. ಹಾಗಾಗಿ ಹಿಂದಿನ ವರ್ಷದಿಂದನೂ ಕೊಟ್ಟಿಲ್ಲ, ಈ ತನಕನೂ ಕೊಟ್ಟಿಲ್ಲ. ಔಷಧಿಗಳು ಸರಬರಾಜು ಸಹ ಆ ಟೆಂಡರ್ ವ್ಯವಸ್ಥೆಯಲ್ಲಿ ಏನೋ ಒಂದು ಸ್ವಲ್ಪ ವ್ಯತ್ಯಾಸ ಆಗಿ ಈವರೆಗೂ ಔಷಧಿಗಳು ಸಹ ಸಪ್ಲೈ ಆಗಿಲ್ಲ. ಹಾಗಾಗಿ ಉಪಕರಣ ಮತ್ತೆ ಔಷಧಿಗಳು ಬಂದಿಲ್ಲ. ಮತ್ತೆ ಮುಂದುವರೆದು ಹೇಳಬೇಕು ಅಂತಂದ್ರೆ, ನೀವು ಹೇಳಿದ್ರಿ ಕೆಲವರಿಗೆ ಸಿಗ್ತಾ ಇದೆ, ಕೆಲವರಿಗೆ ಸಿಗ್ತಾ ಇಲ್ಲ ಅಂತ. ಇಲ್ಲ, ಒಂದು ಬೆಳೆಗಾರನಿಗೆ ಜೀವಮಾನದಲ್ಲಿ ಒಂದೇ ಬಾರಿ 75,000 ತನಕ ಉಪಕರಣ ತಗೊಳ್ಳಿಕ್ಕೆ ಅವಕಾಶ ಇರೋದು. ಏನಿದ್ರು ಆ 75,000ಕ್ಕೆ ಮೇಲ್ಪಟ್ಟು ಕೊಡೋದಿಲ್ಲ ಅಷ್ಟೇ.
ಅಲ್ಲ ಮೇಡಮ್, ನನಗೆ ಗೊತ್ತು, ನಿಮಗೆ ಗೊತ್ತು, ನಾನು ಆಫೀಸಲ್ಲಿ ಬಂದು ನಿಮ್ಮ ಹತ್ರ ಸುದೀರ್ಘ ಮಾತಾಡಿದ್ದೀನಿ, ಇದ್ರ ಬಗ್ಗೆ ಎಲ್ಲ ಕೇಳಿದ್ದೀನಿ. ಬಟ್ ಇಲ್ಲಿ ನಮ್ಮ ರೈತರುಗಳಿಗೆ ಇನ್ನೂ ಗೊತ್ತಿಲ್ಲ. ಅದನ್ನ ಜನಗಳಿಗೆ ಗೊತ್ತಾಗಬೇಕು ಅಂದ್ರೆ ಇಲ್ಲ ರೈತರುಗಳನ್ನ ನೀವು ಡಿಪಾರ್ಟ್ಮೆಂಟ್ ಇಲಾಖೆಗೆ ಒಂದು ಮರ್ಜ್ ಮಾಡಿ ಒಂದು ಮಾಡಿಬಿಟ್ಟು ಅವರಿಗೆ ವಿಷಯ, ಈಗ ಕೆಂಕೆರೆ ಗ್ರಾಮಸ್ಥರಿಗೆ ಯಾರು ಒಬ್ರು ಇಂಥ ರೈತರಿಗೆ ಈ ವರ್ಷ ಇದನ್ನ ಕೊಟ್ಟಿದ್ದೀನಿ, ಅದನ್ನ ಒಂದು ಅಪ್ಡೇಟ್ ಮಾಡಿ ಅಂತ ಕೇಳ್ತಾರೆ.
ಈಗ ಏನಿದ್ರು ನಾನ್ ಬಂದ್ಮೇಲೆ ಡ್ರಿಪ್ಪು, ಶೆಡ್ಡು ಮತ್ತೆ ಹುಳು ಸಾಕಾಣಿಕೆ ಮನೆಗೆ ಅಷ್ಟೇ ಕೊಟ್ಟಿರೋದು. ಎಕ್ವಿಪ್ಮೆಂಟ್ಸ್ ಯಾವ್ದಕ್ಕೂ ಬಂದೂ ಇಲ್ಲ, ಅದು ಸೌಲಭ್ಯ ಕೊಟ್ಟು ಇಲ್ಲ. ಸೊ ನೀವ್ ಹೇಳಿದ ಹಾಗೆ ಅದನ್ನ ಲಿಸ್ಟ್ ಹಾಕ್ತೇವೆ ಬಿಡಿ. ಗ್ರೂಪ್ ಇದೆಯಲ್ಲ, ಗ್ರೂಪ್ ಹಾಕ್ತೇವೆ. ನಮಗೂ ಸಹ ಇದು ಅನುಕೂಲ. ಯಾಕೆಂತಂದ್ರೆ ಹುಳು ಸಾಕಾಣಿಕೆ ಮನೆ ಎರಡನೇ ಸತಿ ಕೊಡ್ಲಿಕ್ಕೆ ಅವಕಾಶ ಇರೋದಿಲ್ಲ. ನಿಮ್ಮಂತವ್ರು ಯಾರಾದ್ರೂ ಈಗಾಗಲೇ ತಗೊಂಡಿದ್ದಾರೆ ಮೇಡಮ್ ಅಂತಂದ್ರೆ ನಮಗೂ ಅನುಕೂಲ ಆಗುತ್ತೆ ಕೊಡದೇ ಇರೋದಕ್ಕೆ. ಖಂಡಿತ.
ಈಗ ನಾವೇ ಮಾಡಿದ್ವಿ, ನಾವು ಹುಡುಗರೇ ಸೇರಿ ಒಂದು ಗ್ರೂಪ್ ಮಾಡ್ಕೊಂಡ್ಬಿಟ್ಟಿದ್ವಿ. ನಿಮ್ ಡಿಪಾರ್ಟ್ಮೆಂಟ್ ಹೆಸರು ನಾವೇ ಗ್ರೂಪ್ ಮಾಡ್ಕೊಂಡಿದ್ವಿ. ಆದ್ರೆ ಏನೋ ಸೊಪ್ಪು ಮಿಕ್ಕಿದೆ ಅಂದ್ರೆ ಅದು ಹಾಕೊಂತಿದ್ವಿ. ಇದನ್ನ ಡಿಪಾರ್ಟ್ಮೆಂಟ್ ಕಡೆಯಿಂದ ಮಾಡಿದ್ರೆ ಇನ್ನೂ ಬಹಳ ಅನುಕೂಲ.
ನಮ್ ಡಿಪಾರ್ಟ್ಮೆಂಟ್ ಗ್ರೂಪ್ ಇದೆ.
ಎಲ್ಲಿದೆ ಮೇಡಮ್? ನಾವೊಂದು ಐದಾರು ಜನ ಇದ್ವಿ ಅಷ್ಟೇನೆ, ಇನ್ ಯಾರು ಇಲ್ಲ ಅದ್ರಲ್ಲಿ ಕೆಂಕೆರೆಯಲ್ಲಿ.
ಇಲ್ಲ, ನೀವು ಬೇರೆ ಗ್ರೂಪ್ ಮಾಡ್ಕೊಂಡಿದ್ದೀರ ಅಷ್ಟೇ. ನಮ್ಮಲ್ಲಿರೋ ಗ್ರೂಪ್ಗೆ ನಿಮ್ಮನ್ನ ಆಡ್ ಮಾಡೋಣ.
ಒಂದು ಸಜೆಷನ್, ಈಗ ಅವರನ್ನ ಅಡ್ಮಿಟ್ ಮಾಡಿ.
ಆಯ್ತು.
ಅವರು ಎಲ್ಲ ರೈತರನ್ನು ಸೇರಿಸ್ತಾರೆ.
ಅದು ಮಾಡ್ತೀನಿ ಖಂಡಿತ.
ಈಗ ನಮ್ಮಲ್ಲಿ ನಮ್ಮ ಗ್ರೂಪಲ್ಲಿ ಒಂದು 300 ಜನ ರೈತರಿದ್ದೀವಿ, ನಾವು ಸೇರಿಸ್ತೀವಿ.
ಊರಿಗೆ ನಂಬರ್ಗಳು ಸಿಗಲ್ಲ, ನಂಬರ್ಗಳು ಇರ್ತವೆ, ಸೇರಿಸಿ.
ಅದನ್ನ ಬೇಕಾದ್ರೆ ಅದನ್ನ ಮಾಡ್ಕೊಡ್ತೀವಿ ನಾವು. ಈಗ ರೇವಣ್ಣ ಸಾಹೇಬ್ರು ಏನ್ ಮಾಡ್ತಾರೆ, ಅವ್ರು ಅರಸೀಕೆರೆಗೆ ಹೋಗಿರ್ತಾರೆ. ಸರ್ ನಮ್ಗೊಂದು ಪಂಪ್ ಕೊಡಿ ಸರ್ ಅಂತಂದ್ರೆ, ಏ ಅದು ಅವ್ರಿಗೆ ಕೊಟ್ಟಿದ್ ಕಣ ಅಂತಾರೆ. ಈಗ ನಮ್ಮ ರೈತರು, ಏ ಅವ್ರು ರೇವಣ್ಣ ಜೊತೆ ಚೆನ್ನಾಗಿರ್ಕಣ, ಅದಕ್ಕೆ ಅವ್ರಿಗೆ ಕೊಟ್ಟಾರ ಅಂತಾರೆ.
ಇಲ್ಲ, ಖಂಡಿತ. ನಾನು ಬಂದಿದ್ದು ಹಿಂದಿನ ವರ್ಷ ಆಗಸ್ಟ್ ಅಲ್ಲಿ. ಆವಾಗಿಂದ ಈ ತನಕನೂ ಯಾವುದೇ ಉಪಕರಣಕ್ಕೂ ಸೌಲಭ್ಯಗಳು ಬಂದಿಲ್ಲ. ನೀವು ಹೇಳ್ದಾಗ್ಲೇನೆ ನಾವು ಸೌಲಭ್ಯ ಬರ್ತಿದ್ದಂಗೆನೆ ಗ್ರೂಪ್ ಹಾಕ್ತೀವಿ. ಈಗಾಗಲೇ ತಾಲೂಕು ವ್ಯಾಪ್ತಿಯಲ್ಲಿ ಒಂದು ಗ್ರೂಪ್ ಮಾಡಿದೀವಿ. ಆ ಗ್ರೂಪ್ ಅಲ್ಲಿ ನೀವು ನಂಬರ್ ಕೊಟ್ಟರೆ ಅದನ್ನ ಸೇರಿಸ್ತಾ ಹೋಗ್ತೇವೆ. ಅಥವಾ ನಿಮ್ಮ admin ಅಲ್ಲೇ ಇನ್ನೊಂದು ಗ್ರೂಪ್ ಮಾಡೋದಾದ್ರೂ ಮಾಡ್ತೀವಿ.
ಸರಿ madam, okay madam, okay okay.
ತುಂಬಾ
Madam, ನನ್ನ ಕಡೆಯಿಂದ ಒಂದು ಕ್ವಶನು. ಈ ಕೃಷಿ ತ್ಯಾಜ್ಯ ಬರುತ್ತಲ್ಲ, ಈ ತೆಂಗು, ಇವತ್ತು ತೆಂಗಿನ ಸಿಪ್ಪೆಗೆ ಬೆಲೆ ಇಲ್ಲ. ಮೊದಲು ಯಾವ್ದಾದಕ್ಕೆ ಬಳಸ್ತಾ ಇದ್ರು, ನಾರಿಗೆ ಬಳಸ್ತಾ ಇದ್ರು, ಮತ್ತೊಂದಕ್ಕೆ ಬಳಸ್ತಾ ಇದ್ರು. ಆ ತ್ಯಾಜ್ಯ ಗೊಬ್ಬರವಾಗಿ ಪರಿವರ್ತಿಸಬಹುದಾ ಅಥವಾ ಎಲ್ಲ ಬೆಂಕಿ ಹಾಕಿ ಸುಡ್ತಾ ಇದ್ದಾರೆ, ಕೆರೆಗೆ ಹಾಕ್ತಾ ಇದ್ದಾರೆ? ನಮ್ಮಲ್ಲೇ ಸುಮಾರು ಇದೆ, ಅದು ಗೊಬ್ಬರವಾಗಿ ಪರಿವರ್ತಿಸ್ಬೋದಾ?
ಖಂಡಿತ ಪರಿವರ್ತನೆ ಮಾಡ್ಬೋದು.
ಯಾವ ರೀತಿ ಅಂತ?
ಕಾಂಪೋಸ್ಟ್ ಪಿಟ್ಟಲ್ಲಿ ಹಾಕಿ ಅದನ್ನು ಗಾಳಿ ಆಡದೇ ಇರೋಂಥ ವಾತಾವರಣದಲ್ಲಿ, ಅಂದ್ರೆ ಸಗಣಿ ಬಗಡ ಎಲ್ಲ ಹಾಕಿ ಪದರ ಪದರವಾಗಿ, ಒಂದು ಪದರ ನಿಮ್ಮ ಒಣ ತೆಂಗಿನ ಇದು ನಾರು, ಇನ್ನೊಂದು ಪದರ ಹಸಿದು, ಇನ್ನೊಂದು ಪದರ ಸಗಣಿ ಬಗಡ, ಇನ್ನೊಂದು ಪದರ ಮಣ್ಣು.
ಅಲ್ಲ, ಅದು ಕರಗೋದಿಲ್ಲ ಕರಗೋದಿಲ್ಲ ಅಂತ ಹೇಳ್ತಾರೆ, ಅದಕ್ಕಾಗಿ ಹೇಳ್ತಾರೆ.
ಇಲ್ಲ, ಕರಗುತ್ತೆ, ಸ್ವಲ್ಪ ಸಮಯ ತಗೊಳುತ್ತೆ, ಕರಗುತ್ತೆ. ಅದಕ್ಕೆ ಬಯೋಡೈಜೆಸ್ಟರ್ಸ್ ಅಂತ ಸಿಗುತ್ತೆ
ಏನಾರು ಬೈ, ಏನಾರು ಬೈ.
ಕೃಷಿ ಇಲಾಖೆಯಲ್ಲಿ. ಅದನ್ನ ತಗೊಂಡ್ ಬಂದು ಹಾಕ್ಬಿಟ್ಟು ನೀವು ಕಾಂಪೋಸ್ಟ್ ಪಿಟ್ ಮಾಡಿದ್ರೆ ಬೇಗ ಅದು ಪರಿವರ್ತನೆ ಆಗುತ್ತೆ ತ್ಯಾಜ್ಯವಾಗಿ.
ಸರಿ ಅಣ್ಣ, ನೆಕ್ಸ್ಟ್ ಡಿಪಾರ್ಟ್ಮೆಂಟ್. ಸರಿ, ಓಕೆ ಮೇಡಮ್.
ಹಾಂ, ಆಯಿತು ಮೇಡಮ್, ಬೇರೆ ಯಾರಿಗೆ ಕೊಡಿ.
ಎಲ್ಲರಿಗೂ ಧನ್ಯವಾದಗಳು.
Okay okay
ನಾವು ಮುಂದಿನ ಗ್ರಾಮ ಸಭೆಯಷ್ಟೊತ್ತಿಗೆ ಇನ್ನಷ್ಟು ಜನ ರೇಷ್ಮೆ ಬೆಳೆಗಾರರ ಆಗ್ಲಿ ಅಂತ ಈ ಒಂದು ಸಂದರ್ಭದಲ್ಲಿ ಆಶಿಸ್ತಾ, ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟ ಎಲ್ಲರಿಗೂ ಸಹ ಧನ್ಯವಾದಗಳು.
okay.